ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ಸ್ವಾಗತ. KPSC FDA 2017 question paper code 168. ಇದರಲ್ಲಿ 45ನೇ ಪ್ರಶ್ನೆವರೆಗೆ ಕಳೆದ ತರಗತಿಯಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡಿದ್ದೆ. ಕ್ವಶನ್ ನಂಬರ್ 45, ಕಮಲನಯನ ಎಂಬುದು ಡ್ಯಾಶ್ ಸಮಾಸ, ತತ್ಪುರುಷ, ದ್ವಂದ್ವ, ದ್ವಿಗು, ಬಹುವ್ರೀಹಿ. ನಿಮಗೆ ಈ ರೀತಿ ಸಮಾಸಗಳನ್ನ ಕೊಟ್ಟಾಗ ತತ್ಪುರುಷ, ದ್ವಂದ್ವ, ದ್ವಿಗು, ಬಹುವ್ರೀಹಿ ಸಮಾಸದ ನಿಯಮಗಳನ್ನು ಅನ್ವಯಿಸಿ ನೋಡಿ. ಅಥವಾ ಈ ಪದದ ಅರ್ಥ ಏನು? ಈ ಪದದ ಅರ್ಥ ವಿಷ್ಣು. ಈ ಕಾರಣದಿಂದ ಬಹುವ್ರೀಹಿ ಸಮಾಸ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿಕೊಂಡು ಅನ್ಯ ಪದದ ಅರ್ಥ ಪ್ರಧಾನವಾಗಿರೋದು ಅಥವಾ ಬೇರೆ ಪದದ ಅರ್ಥ ಪ್ರಧಾನವಾಗಿರೋದು ಬಹುವ್ರೀಹಿ ಸಮಾಸ. ಲಾಸ್ಟ್ ಕ್ಲಾಸಲ್ಲಿ ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದು. ಈ ಕ್ವಶನ್ ಪೇಪರ್ ಮಧ್ಯದಲ್ಲಿ ಇನ್ನೊಂದು ಕ್ವಶನ್ ಪೇಪರ್ನ ನಾನು ತಗೊಳ್ತಾ ಇದ್ದೀನಿ. 11ನೇ ತಾರೀಕು ಜೂನ್, ಮೈಸೂರು ವಿವಿ 6ನೇ ಚತುರ್ಮಾಸದ ಐಚ್ಛಿಕ ಕನ್ನಡ ವಿದ್ಯಾರ್ಥಿಗಳಿಗೆ ಶಬ್ದಮಣಿ ದರ್ಪಣ ಪತ್ರಿಕೆ ಪರೀಕ್ಷೆ ನಡೀತು. ಅದರಲ್ಲಿ ಎಲ್ಲ ಪ್ರಶ್ನೆಗಳು ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಬೇಕಾಗಲ್ಲ, ಅದು ವಿವರಣಾತ್ಮಕ ಮಾದರಿಯ ಪ್ರಶ್ನೆ ಪತ್ರಿಕೆ. ಇಲ್ಲಿ ನಿಮಗೆ 2ರಿಂದ 3 ವಿಚಾರಗಳು ಬೇಕು, ಅವನ್ನ ನಾನು ತಗೊಂಡಿದ್ದೀನಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪರಪದದೋಳ್ ಅರ್ಥವರ್ತನಮಿರೆ ತತ್ಪುರುಷಂ, ನೋಟ್ ಮಾಡ್ಕೊಳ್ಳಿ. ತತ್ಪುರುಷಂ. ಪರಪದದೋಳ್, ಪರಪದದಲ್ಲಿ ಅಂದರೆ ಉತ್ತರ ಪದದಲ್ಲಿ, ಅರ್ಥವರ್ತನಮಿರೆ ಉತ್ತರ ಪದದಲ್ಲಿ ಅರ್ಥವನ್ನ ಒಳಗೊಂಡಿದ್ದರೆ ತತ್ಪುರುಷ ಸಮಾಸ. ಆಖ್ಯಾತ ಪ್ರತ್ಯಯಗಳು ಎಷ್ಟು ಅಥವಾ ಆಖ್ಯಾತ ವಿಭಕ್ತಿ ಪ್ರತ್ಯಯಗಳು ಎಷ್ಟು? 6. ಧಾತುವಿಗೆ ಕಾಲಸೂಚಕ ಪ್ರತ್ಯಯಗಳು ಸೇರಿಕೊಂಡು ನಂತರ ಆಖ್ಯಾತ ಪ್ರತ್ಯಯಗಳು ಸೇರ್ಕೊಳ್ತವೆ. ಆ ಆಖ್ಯಾತ ಪ್ರತ್ಯಯಗಳ ಕೆಲಸ ಲಿಂಗ, ವಚನ ಮತ್ತು ಪುರುಷವನ್ನ ಸೂಚಿಸುವಂಥದ್ದು. ಮೂರನೇ ಪ್ರಶ್ನೆ, ಕೂಷ್ಮಾಂಡ ಇದರ ಅಪಭ್ರಂಶ. ಅಪಭ್ರಂಶ ಅಂದ್ರೆ ತದ್ಭವ.
ಕೂಷ್ಮಾಂಡ, ನೀವು ಇದನ್ನ ಅರ್ಥ ಮಾಡ್ಕೋಬೇಕಾದ್ರೆ ತತ್ಸಮ ತದ್ಭವ ಅಂತ ಅರ್ಥ ಮಾಡ್ಕೊಳ್ಳಿ. ಕೂಷ್ಮಾಂಡ ಕುಂಬಳ. ನಾಲ್ಕನೇ ಪ್ರಶ್ನೆ, ಕೇಶಿರಾಜನ ಗರಡಿಯಲ್ಲಿ ಕಾಳಗ ಮಾಡಿದ ಹೊಸಗನ್ನಡ ಕವಿ ಕುವೆಂಪು. ಧಾತು ಎಂದರೇನು? ಕ್ರಿಯಾಪದದ ಮೂಲ ರೂಪ. ಆದರೆ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಕ್ರಿಯೆಯ ಅರ್ಥದ ಮೂಲಂ ಪ್ರತ್ಯಯರಹಿತಂ ಧಾತು ಅಂತ ಬರುತ್ತೆ. ನಾವು ಹೊಸಗನ್ನಡದಲ್ಲಿ ಹೇಳ್ಬೇಕಾದ್ರೆ ಧಾತು ಅಥವಾ ಕ್ರಿಯಾ ಪ್ರಕೃತಿ. ಹಂಗಂದ್ರೆ ಏನು ಅಂದ್ರೆ ಕ್ರಿಯಾಪದದ ಮೂಲ ರೂಪ ಅಂತ ಹೇಳ್ತೀವಿ. ಆದರೆ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ನಿಮಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಕೇಳ್ಬೋದು. ಕ್ರಿಯೆಯ ಅರ್ಥದ ಮೂಲಂ ಪ್ರತ್ಯಯರಹಿತಂ ಧಾತು ಅಥವಾ ಕ್ರಿಯಾ ಪ್ರಕೃತಿ. ಇವು 5 ಪ್ರಶ್ನೆ ನಿಮಗೆ ಬೇಕಾಗ್ತವೆ ಅಂತ ಇವತ್ತಿನ ಕ್ಲಾಸಿಗೆ ತಗೊಂಡೆ. ಅದೇ ರೀತಿ ಎರಡು ವಾಕ್ಯಗಳ ವ್ಯಾಕರಣ ವಿಶೇಷಗಳನ್ನು ಬರೆಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ರು. ಇಲ್ಲಿ ನಿಮಗೆ ಒಂದು ಇಲ್ಲಿ ಬಳವಿ ಅಂತ ಪದ ಇದೆಯಲ್ಲ, ಇದೀಗಾಗಲೇ ಒಂದ್ಸರಿ KPSC group C non technical ಅಲ್ಲಿ ಕೊಟ್ಟಿದ್ದಾರೆ. 290, 291 ಅಥವಾ 292 ಕ್ವಶನ್ ಪೇಪರ್ ಕೊಡಲಿದೆ ನೋಡಿ. ಬಳೆ ಎಂಬ ಧಾತುವಿನ ಭಾವವಾಚಕ ಡ್ಯಾಶ್ ಬಳವಿ. ಬಳವಿ. ಇಲ್ಲಿ ಭಾವವಾಚಕ ಅಂದ್ರೆ ನೀವು ಭಾವಕೃದಂತ ಅಂತ ಭಾವಿಸ್ಬೇಕು. ಭಾವಕೃದಂತ ಅಥವಾ ಕೃದಂತ ಭಾವನಾಮ.
ಕೃದಂತ ಭಾವನ. ಇದೊಂದು ನೋಟ್ ಮಾಡ್ಕೊಳ್ಳಿ. ಇದು ಬಳೆ ಪ್ಲಸ್ ಅವಿ, ಬಳವಿ ಆಗಿದೆ. ಈ ತರ ಪ್ರಶ್ನೆಯನ್ನ ಕೇಳ್ತಾರೆ. ನಮಸ್ತೆ ಎಲ್ರಿಗೂ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಅಂತ ಭಾವಿಸ್ತೀನಿ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ಬೋದು ಅಥವಾ ನೀವು ವೆಬ್ಸೈಟ್ ಮೂಲಕ ತರಗತಿಗೂ ಜಾಯಿನ್ ಆಗ್ಬೋದು ಒಂದು. ಹಾಗೆ ಗುಣಕ್ಕೆನಲ್ಲ ಗಣೇಶಂ ಮತ್ತೆ ಇನ್ನು ಇತರೆ ವಿಚಾರಗಳನ್ನ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ತಗೊಳ್ತೀನಿ. ಓಕೆ, ಲಾಸ್ಟ್ ಕ್ಲಾಸಲ್ಲಿ ಕಮಲನಯನ ವಿಷ್ಣು ಬಹುರ್ವಿ ಸಮಾಸ. 48ನೇ ಪ್ರಶ್ನೆ, ಮುಂದಲೆ ಎಂಬುದು ಡ್ಯಾಶ್ ಸಮಾಸ. ಅಂಶಿ ಸಮಾಸ, ಕರ್ಮಧಾರಯ ಸಮಾಸ, ಬಹುರ್ವಿ ಸಮಾಸ, ತತ್ಪುರುಷ ಸಮಾಸ. ಲೈವಲ್ಲಿ ಇರ್ತಕ್ಕಂಥವರೆಲ್ಲ ಆನ್ಸರ್ ಮಾಡಿ. ನೀವು ಸಮಾಸ ಪದಗಳನ್ನ ಸರಿಯಾಗಿ ಗುರುತಿಸ್ಬೇಕು ಅಂದ್ರೆ ಸಮಾಸ ಪದಗಳನ್ನ ಸರಿಯಾಗಿ ಗುರುತಿಸ್ಬೇಕು ಅಂದ್ರೆ ನೀವು ಬಿಡಿಸ್ ಬರ್ಕೊಳ್ಳಿ. ಮುಂದಲೆ, ತಲೆಯ ಪ್ಲಸ್ ಮುಂದೆ ಅಂತ ಹೇಳಿದಾಗ ಇಲ್ಲಿ ಅಂಶ ಅಂಶಿ ಭಾವದಿಂದ ಕೂಡಿರುವಂಥದ್ದು ಯಾವ ಸಮಾಸ? ಅಂಶಿ ಸಮಾಸ. ಓಕೆ, ಪೋಲ್ ಕೊಡ್ತೀನಿ, ಅಟೆಂಡ್ ಮಾಡಿ. ನೀವು ವೆಬ್ಸೈಟ್ ಮೂಲಕ ಕ್ಲಾಸಿಗೆ ಜಾಯಿನ್ ಆದರೆ ತುಂಬ ಚೆನ್ನಾಗಿರುತ್ತೆ. ಯೂಟ್ಯೂಬಲ್ಲಿ ಕೇಳುವಂಥವ್ರು ವೆಬ್ಸೈಟ್ ಮೂಲಕ ನೀವು ತರಗತಿಗೆ ಜಾಯಿನ್ ಆಗಿ. ಆ ವೆಬ್ಸೈಟ್ ಲಿಂಕನ್ನು ಪಿನ್ ಕೊಟ್ಟಿದ್ದೀನಿ. ಅಂಶಿ ಸಮಾಸ, ಅಂಶ ಅಂಶಿ ಭಾವದಿಂದ ಕೂಡಿರೋದು ಅಂಶಿ ಸಮಾಸ. ಇದಕ್ಕೆ ಇನ್ನೊಂದು ಹೆಸರಿದೆ, ಅವ್ಯಯೀಭಾವ ಸಮಾಸ.
ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಅಂಶಿ ಸಮಾಸ ಅಂತ ಕರೆಯಲ್ಲ, ಅದನ್ನು ಅವ್ಯಯೀಭಾವ ಸಮಾಸ ಅಂತಾನೆ ಕರೆದಿರ್ತಾನೆ. ಕೇಶಿರಾಜನಿಗಿಂತ ಮೊದಲಿದ್ದಂಥ ಎರಡನೇ ನಾಗವರ್ಮನು ಅಂಶಿ ಸಮಾಸ ಅಂತಾನೆ ಕರೆದಿರ್ತಾನೆ. ಆದ್ರೆ ಭಟ್ಟಕಳಂಕ 16ನೇ ಶತಮಾನದಲ್ಲಿ ಶಬ್ದಾನುಶಾಸನ ಕೃತಿನಲ್ಲಿ ಅಂಶಿ ಸಮಾಸ ಅಂತ ಕರೀತಾನೆ. ನಿಮಗೆ ಮುಂದೆ ಪ್ರಶ್ನೆ ಯಾವ ತರ ಕೇಳ್ಬೋದು ಅಂದ್ರೆ, ಮುಂದಲೆ ಎಂಬುದರಲ್ಲಿ ಅಂಶ ಯಾವುದು, ಮುಂದಲೆ ಎಂಬುದರಲ್ಲಿ ಅಂಶಿ ಯಾವುದು ಅಂತ. ಇಲ್ಲಿ ಅಂಶಿ ತಲೆಯ, ಮುಂದೆ ಅಂಶ. ಅಂಶ ಅಂದ್ರೆ ಭಾಗ ಅಂತ, ಅಂಶ ಅಂದ್ರೆ ಭಾಗ. ಈಗ ಉದಾಹರಣೆಗೆ ತಲೆಯ ಒಂದು ಭಾಗ ಮುಂದೆ, ಮುಖ್ಯವಾದಂಥ ವಸ್ತು ಅಥವಾ ಮೇಯ್ನ್ ಆಗಿರ್ತಕ್ಕಂಥದ್ದು ಅಂಶಿ. ಉದಾಹರಣೆಗೆ ಕೈ ಅಂದ್ರೆ ಅದು ನೀವು ಅಂಶಿ ಅನ್ಕೊಂಡ್ರೆ ಅದರಲ್ಲಿರ್ತಕ್ಕಂಥ ಬೆರಳುಗಳು ಅಂಶ. ಈಗ ದೇಹ ಅಂತ ಅನ್ಕೊಂಡ್ರೆ ದೇಹ ಅಂಶಿ ಆದ್ರೆ ಕೈ ಅಂಶ, ದೇಹ ಅಂಶಿ ಆದ್ರೆ ಕಾಲು ಅಂಶ. ನೀವು ಈ ರೀತಿ ಅರ್ಥ ಮಾಡ್ಕೋಬೇಕು. ಇನ್ನೂ ಒಂದೆರಡು ಮೂರು ಎಕ್ಸಾಂಪಲ್ ಬೇಕು ಅಂದ್ರೆ ಹೇಳ್ತೀನಿ. ಈಗ ತಲೆ ಅಂದ್ರೆ ತಲೆ ಅಂಶಿ ಆದ್ರೆ ತುಟಿ ಅಂಶ, ತುಟಿ ಅಂಶಿ ಆದ್ರೆ ಅದರಲ್ಲಿ ಕೆಳದುಟಿ ಅದು ಅಂಶ, ಮೇಲ್ದುಟಿ ಅಂಶ. ಅಂದ್ರೆ ನೀವು ಇನ್ನೂ ತುಂಬಾ ಸರಳವಾಗಿ ಹೇಳ್ಕೋಬೇಕು ಅಂದ್ರೆ ಇದು ಅಂಶ, ಸಾರಿ ಅಂಶಿ, ಇದ್ರ ಒಳಗಡೆ ಬರುವಂಥದ್ದು ಅಂಶ. ಈ ರೀತಿ ನೀವು ನೆನ್ಪಿಟ್ಕೊಳ್ಳಿ. ಅದು ಒಂದ್ ವೇಳೆ ನಾನು ಮುಂದೆ ಆ ರೀತಿ ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ಭಾವಿಸಿದ್ದೀನಿ. 49ನೇ ಪ್ರಶ್ನೆ, ಅಯ್ಯೋ ಮಗು ಬಿದ್ದು ಬಿಟ್ಟಿತಲ್ಲ. ಇಲ್ಲಿ ಅಯ್ಯೋ ಎಂಬುದು ಅನುಕರಣ ಅವ್ಯಯ, ಸಂಬಂಧ ಸೂಚಕ ಅವ್ಯಯ, ಸಾಮಾನ್ಯ ಅವ್ಯಯ, ಭಾವಸೂಚಕ ಅವ್ಯಯ. ಯೂಟ್ಯೂಬಲ್ಲಿ ಇರ್ತಕ್ಕಂಥವ್ರು ಪೋಲ್ಗಳನ್ನ ಅಟೆಂಡ್ ಮಾಡೋಕ್ಕಾಗಲ್ಲ. ನೀವು ವೆಬ್ಸೈಟ್ ಲಿಂಕ್ ಕೊಟ್ಟಿದ್ದೀನಿ, ಪಿನ್ ಮಾಡಿದ್ದೀನಿ ಕಮೆಂಟ್ಸ್ ಬಾಕ್ಸಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಲಾಗಿನ್ ಆಗಿ ಫ್ರೀ ಕ್ಲಾಸ್ಗೆ ಎನ್ರೋಲ್ ಮಾಡಿಕೊಂಡ್ರೆ ತರಗತಿಗೆ ಜಾಯಿನ್ ಆಗ್ಬೋದು. ಭಾವಸೂಚಕ ಅವ್ಯಯ ಆಪ್ಷನ್ 4 ಇದಕ್ಕೆ ಸರಿಯಾದಂಥ ಉತ್ತರ.
ಅವ್ಯಯ ಅಂದ್ರೆ ಲಿಂಗವನ್ನ ವಚನವನ್ನ ಸೂಚಿಸ್ತಾ ಇರ್ತಕ್ಕಂಥವು, ವಿಭಕ್ತಿ ಪ್ರತ್ಯಯಗಳು ಸೇರದೇ ಇರ್ತಕ್ಕಂಥವು. ನೀವು ಇಲ್ಲಿದೆಯಲ್ಲ ಅಯ್ಯೋ ಅನ್ನೋದು, ಅದು ಲಿಂಗ ಯಾವುದು ಅಂದ್ರೆ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಅದನ್ನ ಗುರುತಿಸೋಕ್ಕಾಗಲ್ಲ ಅಥವಾ ಅದು ಸೂಚಿಸಲ್ಲ. ವಚನ ಯಾವುದು, ಆ ವಚನವನ್ನ ಗುರುತಿಸೋಕ್ಕಾಗಲ್ಲ ಅಥವಾ ಅದು ಸೂಚಿಸಲ್ಲ. 7 ಅಥವಾ 8 ವಿಭಕ್ತಿ ಪ್ರತ್ಯಯಗಳನ್ನ ಸೇರ್ಸಕ್ಕಾಗುತ್ತಂದ್ರೆ ಸೇರಿಸ್ಲಿಕ್ಕೆ ಆಗಲ್ಲ. ಅದನ್ನ ನಾವು ಅವ್ಯಯ ಅಂತ ಹೇಳ್ಬಿಟ್ಟು ಕರಿತೀವಿ. ಒಂದು. ಇನ್ನೊಂದು ಅವ್ಯಯ ಅಂದ್ರೆ ಬದಲಾಗದೆ ಇರ್ತಕ್ಕಂಥವು, ಬದಲಾಗದೆ ಇರ್ತಕ್ಕಂಥದನ್ನ ಅವ್ಯಯ ಅಂತ ಕರಿತೀವಿ. ವ್ಯಯ ಅಂದ್ರೆ ಬದಲಾಗೋದು, ಅದರ ವಿರುದ್ಧಾರ್ಥಕವನ್ನ ಸೂಚಿಸುವಂತ ಪದ ಅವ್ಯಯ, ಬದಲಾಗದೆ ಇರ್ತಕ್ಕಂಥದ್ದು. ಉದಾಹರಣೆಗೆ ನೀವು ನಾಮಪದಗಳಿದಾವಲ್ಲ ಅಥವಾ ನಾಮ ಪ್ರಕೃತಿಗಳು, ಈಗ ಬೆಟ್ಟ ಅನ್ನೋದು ಬದಲಾಗುತ್ತೆ, ಬೆಟ್ಟವನ್ನು ಬೆಟ್ಟದಿಂದ ಬೆಟ್ಟಕ್ಕೆ. ಕ್ರಿಯಾ ಪ್ರಕೃತಿ ತಿನ್ನು, ತಿನ್ನುತ್ತಾನೆ, ತಿನ್ನುವನು, ತಿನ್ನುವ, ಈ ರೀತಿ ವ್ಯಯ ಆಗ್ತಾ ಹೋಗ್ತವೆ. ಆದ್ರೆ ಮತ್ತು, ಅಯ್ಯ, ಅಯ್ಯೋ, ಆಗು ಇವೆಲ್ಲ ಅವ್ಯಯಗಳು, ಅವು ಬದಲಾವಣೆ ಆಗದೆ ಇರ್ತಕ್ಕಂಥವು. ಅದರಲ್ಲಿ ಅನುಕರಣ ಅವ್ಯಯ, ಸಂಬಂಧ ಸೂಚಕ ಅವ್ಯಯ, ಸಾಮಾನ್ಯ ಅವ್ಯಯ, ಭಾವಸೂಚಕ ಅವ್ಯಯ, ಅವಧಾರಣಾರ್ಥಕ ಅವ್ಯಯ ಅಂತ ಬೇರೆ ಬೇರೆ ಬಗೆಗಳು ಬರ್ತವೆ. 47ನೇ ಪ್ರಶ್ನೆ, ಕಣ್ದೆರೆ ಎಂಬುದು ಡ್ಯಾಶ್ ಸಮಾಸ. ಕಣ್ದೆರೆ ಎಂಬುದು ಡ್ಯಾಶ್ ಸಮಾಸ. ದ್ವಿಗು ಸಮಾಸ, ಕ್ರಿಯಾ ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ. ಇಲ್ಲಿ ಎರಡು ಆಪ್ಷನ್ಗಳು ಕ್ರಿಯಾ ಸಮಾಸ ಇದೆ. ನೀವು ಕಣ್ದೆರೆ ಅನ್ನೋದನ್ನ ಬಿಡಿಸಿ ಬರ್ಕೋಬೇಕು. ಕಣ್ಣನ್ನು ತೆರೆ, ಇದು ವಿಗ್ರಹ ವಾಕ್ಯ. ಉತ್ತರ ಪದ ಕ್ರಿಯಾವಾಚಿ. ಕ್ರಿಯಾವಾಚಿ ಕ್ರಿಯಾಪದ ಅಂತ ಬೇಕಾದ್ರೆ ನೀವು ಭಾವಿಸ್ಕೊಳ್ಳಿ, ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ಅದು ಕ್ರಿಯಾವಾಚಿ. ಈ ರೀತಿ ಬಿಡಿಸಿ ಬರ್ಕೊಳ್ತೀರಾ. ಆಗ ದ್ವಿಗು ಸಮಾಸ ನೋಡ್ತೀರಾ. ಪೂರ್ವಪದ ಸಂಖ್ಯಾವಾಚಕ ಆಗಿದೆಯಾ ಅಂದ್ರೆ ಸಂಖ್ಯಾವಾಚಕ ಆಗಿಲ್ಲ. ಕಣ್ಣು ಅನ್ನೋದು ನಾಮ ಪ್ರಕೃತಿ ಅಥವಾ ಕಣ್ಣನ್ನು ಅನ್ನೋದು ನಾಮಪದ. ದ್ವಂದ್ವ ಸಮಾಸ ಆಪ್ಷನ್ಗಳನ್ನ ನೋಡ್ತೀರಾ. ದ್ವಂದ್ವ ಸಮಾಸ ಆಪ್ಷನ್ ನೋಡ್ತೀರಾ. ಅಲ್ಲಿ ದ್ವಂದ್ವ ಸಮಾಸ ನಿಯಮ ಅಪ್ಲೈ ಆಗುತ್ತಂತ ನೋಡಿ. ಆಮೇಲೆ ಕ್ರಿಯಾ ಸಮಾಸ, ಕ್ರಿಯಾ ಸಮಾಸ ಅಂತ ಎರಡಿದೆ. ಇಲ್ಲಿ ನೀವು ಎರಡನ್ನೂ ಉತ್ತರ ಬರೆಯೋಕ್ಕಾಗಲ್ಲ, ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ ಕ್ರಿಯಾ ಸಮಾಸ ಇದಕ್ಕೆ ಉತ್ತರ ಅಂತ. ಕಾರಣ ಏನು ಅಂತ ಹೇಳಿದ್ರೆ ತೆರೆ ಅನ್ನೋದು ಕ್ರಿಯಾವಾಚಿ, ಅಂದ್ರೆ ಕ್ರಿಯೆಯನ್ನ ಸೂಚಿಸುವಂಥದ್ದು. ಅದು ಕ್ರಿಯಾಪದ ಆಗಿರ್ಬೋದು, ಧಾತು ಆಗಿರ್ಬೋದು ಅಥವಾ ಸಾಪೇಕ್ಷ ಕ್ರಿಯಾಪದ ಆಗಿರ್ಬೋದು. ಇಲ್ಲಿ ಎರಡು ಉತ್ತರ ಸರಿ ಅಂತ ಈ ಆನ್ಸರ್ನ ಬಿಟ್ರು KPSC ನಲ್ಲಿ. 50ನೇ ಪ್ರಶ್ನೆ, ಡಬ್ಬದಲ್ಲಿನ ಸಕ್ಕರೆ ಸಿಹಿಯಾಗಿದೆ ಎಂಬುದು ಡ್ಯಾಶ್ ವಾಕ್ಯವಾಗಿದೆ.
ಡಬ್ಬದಲ್ಲಿನ ಸಕ್ಕರೆ ಸಿಹಿಯಾಗಿದೆ ಎಂಬುದು ಡ್ಯಾಶ್ ವಾಕ್ಯವಾಗಿದೆ. ವೈಷಯಿಕ ವಾಕ್ಯ, ಕ್ರಿಯಾತ್ಮಕ ವಾಕ್ಯ, ಪ್ರಸ್ತಾವನಾ ವಾಕ್ಯ, ನಿಷೇಧಾರ್ಥಕ ವಾಕ್ಯ. ಇದು ಸ್ವಲ್ಪ ಕಠಿಣವಾದಂಥ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ವೈಷಯಿಕ ವಾಕ್ಯ ಅಂದ್ರೇನು, ಕ್ರಿಯಾತ್ಮಕ ವಾಕ್ಯ ಅಂದ್ರೇನು, ಪ್ರಸ್ತಾವನಾ ವಾಕ್ಯ ಅಂದ್ರೇನು, ನಿಷೇಧಾರ್ಥಕ ವಾಕ್ಯ ಅಂದ್ರೇನು, ಅನುಗತ ವಾಕ್ಯ ಅಂದ್ರೇನು, ವೈಕಲ್ಪಿತ ವಾಕ್ಯ ಅಂದ್ರೇನು, ಇವೆಲ್ಲ ಕ್ಲಾಸ್ ಮಾಡಿದ್ದೀನಿ. ನೀವು ವೈಷಯಿಕ ವಾಕ್ಯ ಅಂತಲೇ ಹೆಸರು ಕೊಟ್ಟು ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ. ಡಬ್ಬದಲ್ಲಿನ ಸಕ್ಕರೆ ಸಿಹಿಯಾಗಿದೆ ಎಂಬುದು ಡ್ಯಾಶ್ ವಾಕ್ಯವಾಗಿದೆ. ಆಪ್ಷನ್ ಎ ವೈಷಯಿಕ ವಾಕ್ಯ. ವೈಷಯಿಕ ವಾಕ್ಯ ಅಂದ್ರೆ ಏನು? ಇರು ಅನ್ನುವಂಥ ಧಾತು ಬರುತ್ತೆ ಒಂದು, ಇರು ಧಾತು. ಈ ಇರು ಧಾತುವಿನಿಂದ ಹುಟ್ಟತಕ್ಕಂಥ ಕ್ರಿಯಾಪದಗಳು, ಉದಾಹರಣೆಗೆ ಇಲ್ಲಿ ಆಗಿದೆ ಅಂತ ಇದೆ, ಆಗಿದೆ, ಇದೆ, ಆಗು ಪ್ಲಸ್ ಇದೆ, ಇದೆ. ಇರು ಧಾತುವಿನಿಂದ ಹುಟ್ಟತಕ್ಕಂಥದ್ದು ಇದೆ ಅನ್ನುವಂಥ ಕ್ರಿಯಾಪದ. ಇರು ಧಾತುವಿನಿಂದ ಹುಟ್ಟತಕ್ಕಂಥ ಕ್ರಿಯಾಪದಗಳು ಒಂದು ವಸ್ತುವಿನ ಸ್ಥಾನವನ್ನ ಸೂಚಿಸ್ತಾ ಇರ್ತವೆ. ಅಂದ್ರೆ ಒಂದು ವಸ್ತುವಿನ ಜಾಗವನ್ನ ನಿರ್ದಿಷ್ಟವಾಗಿ ಇರುವಿಕೆಯನ್ನ ಸೂಚಿಸ್ತಾ ಇರ್ತವೆ. ಇವನ್ನ ನಾವು ವೈಷಯಿಕ ವಾಕ್ಯಗಳು, ವಿಷಯಕ್ಕೆ ಸಂಬಂಧಪಟ್ಟಂತ ವಾಕ್ಯಗಳು ಅಂತ ಕರಿತೀವಿ. ನಿಮಗೆ ಇದ್ರ ಬಗ್ಗೆ ಏನಾದ್ರು ಡೌಟ್ ಇದ್ರೆ ನೀವು ಕೇಳ್ಬೋದು. ಜುಲೈ 1ನೇ ತಾರೀಕಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗುತ್ತೆ. ಮೊದಲಿತ್ತಲ್ಲ ಸಮರ್ಥ ಅಕಾಡೆಮಿ ಆಪ್, ಅದರಲ್ಲ ಬೇರೆ ಸಮರ್ಥ ಅಕಾಡೆಮಿ ಆಪ್, ಅದರ ಅಪ್ಡೇಟ್ನ ನಾನು ನಿಮಗೆ ಮಾಹಿತಿ ಕೊಡ್ತೇನೆ. ನೋಡಿ, ಕ್ರಿಯಾ ಸಮಾಸ, ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥದ್ದು ಕ್ರಿಯಾ ಸಮಾಸ. ಕ್ರಿಯಾ ಸಮಾಸದಲ್ಲಿ ಪೂರ್ವ ಪದ ಕಾರಕ ಆಗಿರುತ್ತೆ, ಉತ್ತರ ಪದ ಕ್ರಿಯಾವಾಚಿಯಾಗಿರುತ್ತೆ. ಉತ್ತರ ಪದ ಕ್ರಿಯಾಪದ ಆಗಿರುತ್ತೆ ಅಂತಲೂ ಹೇಳ್ತಾರೆ. ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ಅದು ಉತ್ತರ ಪದ ಕ್ರಿಯಾವಾಚಿ ಆಗಿರುತ್ತೆ, ಅಂದ್ರೆ ಕ್ರಿಯೆಯನ್ನು ಸೂಚಿಸ್ತಾ ಇರುತ್ತೆ. ಕ್ರಿಯಾವಾಚಿ ಅಂದ್ರೆ ಅದು ಕ್ರಿಯಾಪದ ಆಗಿರ್ಬೋದು, ಸಂಯುಕ್ತ ಕ್ರಿಯಾಪದ ಆಗಿರ್ಬೋದು, ಸಾಮಾನ್ಯ ಕ್ರಿಯಾಪದ ಆಗಿರ್ಬೋದು, ಕ್ರಿಯಾ ಪ್ರಕೃತಿ ಆಗಿರ್ಬೋದು, ಅಥವಾ ಸಾಪೇಕ್ಷ ಕ್ರಿಯಾಪದ ಆಗಿರ್ಬೋದು. ನೋಡಿ, ನಾಮ ಪ್ರಕೃತಿ ಪ್ಲಸ್ ಧಾತು ಪದಗಳು ಸೇರಿ ಕ್ರಿಯಾ ಸಮಾಸವಾಗುತ್ತವೆ. ಉದಾಹರಣೆಗೆ ಬಳೆಯಂ ತೊಟ್ಟಂ, ಬಳೆ ಪ್ಲಸ್ ತೊಟ್ಟಂ ಬಳೆದೊಟ್ಟಂ. ನೋಡಿ ಇಲ್ಲಿ ಕಳೆ ಪ್ಲಸ್ ಕೊಂಡಂ ಕಳೆಗೊಂಡಂ, ಮರ ಪ್ಲಸ್ ಪೊಕ್ಕಂ ಮರ ಒಕ್ಕಂ. ಇವೆಲ್ಲ ಹಳಗನ್ನಡದಲ್ಲಿ ಇರುವಂತ ಸಮಾಸ ಪದಗಳು. ಮೋಸ ಮಾಡು ಕ್ರಿಯಾ ಸಮಾಸ. ಎಸ್. 48ನೇ ಪ್ರಶ್ನೆ, ಮತ್ತೆ ಮತ್ತೆ ಎಂಬ ಪದ ಡ್ಯಾಶ್ ಆಗಿದೆ. ಜೋಡು ನುಡಿ, ಅನುಕರಣಾವ್ಯಯ, ದ್ವಿರುಕ್ತಿ, ತಪ್ಪು ಬಳಕೆ. ಮತ್ತೆ ಮತ್ತೆ ಎಂಬುದು ಡ್ಯಾಶ್ ಪದ ಅಥವಾ ಎಂಬ ಪದ ಡ್ಯಾಶ್ ಆಗಿದೆ. ಮತ್ತೆ ಮತ್ತೆ ಎಂಬ ಪದ ದ್ವಿರುಕ್ತಿ. ದ್ವಿರುಕ್ತಿ ಅಂದ್ರೆ ಒಂದೇ ಅರ್ಥವನ್ನು ಕೊಡುವಂತ ಶಬ್ದ ಎರಡು ಸಲ ಒಟ್ಟಿಗೆ ಒಂದೇ ಪದದಂತೆ ಬಳಕೆ ಆಗುವಂಥದ್ದು ದ್ವಿರುಕ್ತಿ. ದ್ವಿ ಅಂದ್ರೆ ಎರಡು, ಉಕ್ತಿ ಅಂದ್ರೆ ಪದ. ಎರಡು ಪದ ಆದ್ರೆ ಅರ್ಥ ಒಂದೇ ಇರುತ್ತೆ ಅಥವಾ ಒಂದೇ ಪದ ಎರಡು ಸರಿ ಬಳಕೆ ಆಗ್ತಾ ಇರುತ್ತೆ. ಪ್ರಶ್ನೆ 51, ಕೆಲವು ಎಂಬ ಪದ ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ. ಎರಡು ಸಂಖ್ಯೆಯನ್ನ ಸೂಚಿಸ್ತಾ ಇರುತ್ತೆ ಸಂಖ್ಯಾವಾಚಕ. ಎರಡನೆಯ ಸಂಖ್ಯೆಯ ಸ್ಥಾನವನ್ನು ಸೂಚಿಸ್ತಾ ಇರುತ್ತೆ, ಇದು ಸಂಖ್ಯೆಯ ವಾಚಕ. ಗುಣವಾಚಕ ಅಂದ್ರೆ ವಿಶೇಷಣ, ನಾಮಪದದ ವಿಶೇಷತೆಯನ್ನು ತಿಳಿಸ್ತಕ್ಕಂಥವು ವಿಶೇಷಣ ಅಥವಾ ಗುಣವಾಚಕಗಳು. ದೊಡ್ಡ ಮರ, ದೊಡ್ಡ ಮರ, ಮರ ಅನ್ನೋದು ನಾಮಪದ, ದೊಡ್ಡ ಅನ್ನೋದು ವಿಶೇಷಣ ಅಥವಾ ಗುಣವಾಚಕ. ಕೆಲವು, ಹಲವು ಇವೆಲ್ಲ ಪರಿಮಾಣವಾಚಕಗಳು. ಪರಿಮಾಣವಾಚಕಗಳು ಅಂದ್ರೆ ನಿರ್ದಿಷ್ಟವಾಗಿ ಇಂತಿಷ್ಟೇ ಸಂಖ್ಯೆಯನ್ನ ಸೂಚಿಸ್ತಾ ಇರ್ತಕ್ಕಂಥ ಶಬ್ದಗಳು ಸಂಖ್ಯಾವಾಚಕಗಳು, ಸಾರಿ ಪರಿಮಾಣವಾಚಕಗಳು. 52ನೇ ಪ್ರಶ್ನೆ, ನಮ್ಮ ವರ್ಣಮಾಲೆಯಲ್ಲಿ ಅಂ ಎಂಬುದು ಡ್ಯಾಶ್ ಆಗಿದೆ. ನಮ್ಮ ವರ್ಣಮಾಲೆ ಅಂತ ಹೇಳಿದ್ರೆ ಇಲ್ಲಿ ಕನ್ನಡ ವರ್ಣಮಾಲೆ. ಅನುನಾಸಿಕ, ಅನುಸ್ವಾರ, ಸಂಧ್ಯಾಕ್ಷರ, ಅಲ್ಪವಿಸರ್ಗ. ಅಂ ಅನ್ನುವಂಥದ್ದು ಏನು?
ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಕಮೆಂಟ್ಸ್ ಬಾಕ್ಸಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ, ಪಿನ್ ಮಾಡಿದ್ದೀನಿ ಲಿಂಕ್ನ. ಅದ್ರ ಮೂಲಕ ವೆಬ್ಸೈಟಿಗೆ ಜಾಯಿನ್ ಆಗಿ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ ಅಲ್ಲಿ. ಅಮ್ ಅನ್ನೋದು ಅನುಸ್ವಾರ. ಮೂಗಿನ ಸಹಾಯದಿಂದ ಉಚ್ಚರಿಸುವಂಥ ಅಕ್ಷರಗಳು ಅನುನಾಸಿಕಗಳು. ಸಂಧ್ಯಾಕ್ಷರಗಳು ಐ ಮತ್ತೆ ಔ. ಹೊಸಗನ್ನಡದಲ್ಲಿ 2, ಹಳಗನ್ನಡದಲ್ಲಿ ಹಳಗನ್ನಡ ಅಥವಾ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಸಂಧ್ಯಾಕ್ಷರಗಳು 4. ನೀವು ಹಳಗನ್ನಡದಲ್ಲಿ ಅಥವಾ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಅಂತ ಕೇಳಿದ್ರೆ ನೀವು 4 ಅಂತ ಆನ್ಸರ್ ಮಾಡಬೇಕು. ಅಲ್ಲಿ ಅದನ್ನೇನು ಮೆನ್ಷನ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು 2 ಅಂತ ಆನ್ಸರ್ ಮಾಡಬೇಕು. ಹಾಗೆ 55ನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿ ಇರುವ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ ಎಷ್ಟು? 8, 10, 12, 14. ವ್ಯಂಜನಗಳು 34. ಇದರಲ್ಲಿ ವರ್ಗೀಯ ವ್ಯಂಜನಗಳು 25, ಅವರ್ಗೀಯ ವ್ಯಂಜನಗಳು 9. ಈ 25ರಲ್ಲಿ 25 ವ್ಯಂಜನಗಳಲ್ಲಿ 10 ಅಲ್ಪಪ್ರಾಣ, 10 ಮಹಾಪ್ರಾಣ, 5 ಅನುನಾಸಿಕಗಳು. ಅಲ್ಪಪ್ರಾಣ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವಂಥ ಅಕ್ಷರಗಳು, ಮಹಾಪ್ರಾಣ ಅಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸುವಂಥ ಅಕ್ಷರಗಳು. ಇಲ್ಲೇ ಸೂಚಿಸ್ತದೆ, ಮಾ ಅಂದರೆ ಹೆಚ್ಚು, ಪ್ರಾಣ ಅಂದರೆ ಉಸಿರು. ನೀವು ಲೈವ್ ಕ್ಲಾಸಿಗೆ ಜಾಯಿನ್ ಆದರೆ ನೀವು ಹ್ಯಾಂಡ್ ರೈಸ್ ಮಾಡಿ ನನ್ನ ಜೊತೆ ಏನಾದ್ರು ಡೌಟ್ ಇದ್ದರೆ ನೀವು ಕ್ಲಿಯರ್ ಮಾಡ್ಕೋಬೋದು ಅಥವಾ ನೇರವಾಗಿ ಮಾತಾಡ್ಬೋದು. ಡೈಲಿ ಕ್ಲಾಸ್ ಟೈಮಿಂಗ್ಸು ಬೆಳಗ್ಗೆ 7 ಗಂಟೆಗಿರುತ್ತೆ. ಅನಿವಾರ್ಯ ಕಾರಣ ಇದ್ದ ಕೆಲವೊಂದು ಸರಿ ಬದಲಾವಣೆ ಆಗ್ತಾ ಇರುತ್ತೆ. 10 ಮಹಾಪ್ರಾಣಗಳು, ಅಲ್ಪ ಪ್ರಾಣಗಳು 10. ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ನ ನಾನು ಎಕ್ಸ್ಪ್ಲೈನ್ ಮಾಡಿದೆ. ನಿಮಗೇನಾದ್ರು ಡೌಟ್ ಇದ್ದರೆ ಕೇಳಿ. ಕ್ಲಾಸಿಗೆ ಜಾಯ್ನ್ ಆಗಿರ್ತಕ್ಕಂಥ MB Anchinal ಅವರು, ಅಲ್ಲಿ ಹ್ಯಾಂಡ್ ರೈಸ್ ಆಪ್ಷನ್ ಇದೆ. ಅದು ಹ್ಯಾಂಡ್ ರೈಸ್ ಆಪ್ಷನ್ನ ನೀವು ಕ್ಲಿಕ್ ಮಾಡಿದ್ರೆ ನನ್ನ ಜೊತೆ ನಿಮಗೆ ಏನಾದ್ರು ಡೌಟ್ ಇದ್ದರೆ ಲೈವ್ ಆಗಿ ಆಡಿಯೋ ಮೂಲಕ ಮಾತಾಡ್ಬೋದು. ಎಸ್, ಹ್ಯಾಂಡ್ ರೈಸ್ ಮಾಡಿ.
ಹ್ಯಾಂಡ್ ರೈಸ್ ಮಾಡ್ತೀರಾ? ಹ್ಯಾಂಡ್ ರೈಸ್ ಮಾಡಿ ನೀವು ಮಾತಾಡೋಕ್ಕೆ ಇಷ್ಟ ಇದ್ದರೆ ಮಾತಾಡ್ಬೋದು, ಅಥವಾ ಮಾತಾಡೋದು ಅಂದರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ಸ್ ಇದ್ದರೆ ಅಷ್ಟೆ. ಹಾಂ, ಸಾಹಿತ್ಯ ಕ್ವಶನ್ ತಗೊಳ್ಳಿ ಅಂತ ನಾನು ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡ್ತಾ ಇರೋದ್ರಿಂದ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬಂದಾಗ ನಾನು ಅಲ್ಲಲ್ಲೇ ಅದನ್ನೆಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. Okay, thank you. ಲೈವ್ಗೆ ಬಂದಂಥ ಎಲ್ರಿಗೂ ಧನ್ಯವಾದ. ನಾಳೆ ಬೆಳಗ್ಗೆ 7 ಗಂಟೆ ಕ್ಲಾಸ್ ಇರುತ್ತೆ, ಎಲ್ಲರೂ ಲೈವ್ ಬನ್ನಿ.